ಆತ್ಮೀಯ ಸ್ಪರ್ಧಾರ್ಥಿಗಳಿಗೆಲ್ಲ Vidyasharade Education Teaching World YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇವತ್ತಿನ ಒಂದು ವಿಡಿಯೋ ಸೆಷನ್ನಲ್ಲಿ ನಾವು ಮುಂಬರಲಿರುವಂಥ VAO PDO KPSC Group B ಮತ್ತು KAS ಪರೀಕ್ಷೆಗೆ ಸಂಬಂಧಿಸಿದಂತೆ ಒಂದು ಪ್ರಮುಖವಾದಂಥ ಒಂದು ಪ್ರಶಸ್ತಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಈ ಒಂದು ಎಲ್ಲ ಒಂದು ಪ್ರಶಸ್ತಿಗಳು ಮುಂಬರಲಿರುವಂಥ ಪರೀಕ್ಷೆಗಳಿಗೆ ಅತ್ಯಂತ ಉಪಯುಕ್ತವಾಗಿರುವಂಥದ್ದು. ಈಗಾಗಲೇ ನಮ್ಮ Vidyasharade ಕೋಚಿಂಗ್ ಸೆಂಟರ್ ವತಿಯಿಂದ ಒಂದು KPSC Group B BCM taluk ಕಲ್ಯಾಣಾಧಿಕಾರಿ ಹುದ್ದೆಗೆ ಸಂಬಂಧಿಸಿದಂತೆ ಒಂದು ಆನ್ಲೈನ್ ಬ್ಯಾಚ್ ಕೋರ್ಸ್ ಸಹಿತ ಪ್ರಾರಂಭ ಆಗಿರುವಂಥದ್ದು. ಇದು ನಮ್ಮ ಟೀಚ್ಮೆಂಟ್ ಆ್ಯಪು ಮತ್ತು ಈಗಾಗಲೇ 400 ಪ್ರಶ್ನೆಗಳಿಗೆ ವಿವರಣಾತ್ಮಕ ಉತ್ತರಗಳನ್ನು ಹೊಂದಿರುವಂಥ ಒಂದು PDF ಸಹಿತ ಲಭ್ಯ ಇರುವಂಥದ್ದು. ಇದರ ಬೆಲೆ ಬಂದುಬಿಟ್ಟು 1000 ರುಪೀಸು ಮತ್ತು 200 ಅಂಕಗಳ ಲಾಸ್ಟ್ ಮಿನಿಟ್ ರಿವಿಷನ್ಗೆ ಸಂಬಂಧಪಟ್ಟಂತೆ 200 MCQದ್ದು 300 ರೂಪಾಯಿ ಇರುತ್ತೆ. ಇದನ್ನು ಬೇಕಾದರೆ ನೀವು ಬೈ ಮಾಡ್ಬೋದು. 9380850076 ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಈಗ ಪ್ರಮುಖವಾದಂಥ ಒಂದು ಪ್ರಶಸ್ತಿಗಳನ್ನ ನಾವು ನೋಡಬೇಕು ಅಂದರೆ, ಸಿನಿಮಾ ಕ್ಷೇತ್ರದಲ್ಲಿ ಕೊಡುವಂಥ ಅತ್ಯುನ್ನತವಾದಂಥ ಒಂದು ಪ್ರಶಸ್ತಿ ಅದು ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ. ಇದನ್ನು ನಿನ್ನೆ ಒಂದು ಘೋಷಣೆ ಮಾಡಿರುವಂಥದ್ದು. 2022ನೇ ಸಾಲಿನ ಒಂದು ಪ್ರಶಸ್ತಿ ಮಿಥುನ್ ಚಕ್ರವರ್ತಿ ಅವರಿಗೆ ದೊರೆತಿರುವಂಥದ್ದು. 2021 ವಾಹಿದಾ ರೆಹಮಾನ್, 2020 ಆಶಾ ಪರೇಖ್, 2019 ರಜನಿಕಾಂತ್, 2018 ಅಮಿತಾಬ್ ಬಚ್ಚನ್. ಈ ಒಂದು ಪ್ರಶಸ್ತಿ ಒಂದು ಸಿನಿಮಾ ಕ್ಷೇತ್ರದಲ್ಲಿ ಅತ್ಯುನ್ನತವಾದಂಥ ಒಂದು ಪ್ರಶಸ್ತಿ ಅಂತ ಕರೆಸಿಕೊಳ್ಳುವಂಥದ್ದು. ಇದನ್ನು ಮಾಹಿತಿ ಮತ್ತು ಪ್ರಸಾರ ಸಚಿವಾಲಯ ಸ್ಥಾಪಿಸಿರುವಂಥದ್ದು. ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿ ಸಮಾರಂಭದಲ್ಲಿ ವಾರ್ಷಿಕವಾಗಿ ನೀಡುವಂಥದ್ದು ಮತ್ತು ಇದು 10 ಲಕ್ಷ ರೂಪಾಯಿಗಳ ಒಂದು ನಗದು ಬಹುಮಾನವನ್ನು ಒಂದು ಹೊಂದಿರುವಂಥದ್ದು ಮತ್ತು ಗೋಲ್ಡನ್ ಲೋಟಸ್ ಪ್ರಶಸ್ತಿಯನ್ನು ಕೊಡುವಂಥದ್ದು. ಇವರು ಮಿಥುನ್ ಚಕ್ರವರ್ತಿ. ಭಾರತೀಯ ಚಿತ್ರರಂಗದ ಬೆಳವಣಿಗೆ ಮತ್ತು ಅಭಿವೃದ್ಧಿಗೆ ಇವರು ನೀಡಿರುವಂಥ ಒಂದು ಕೊಡುಗೆಯನ್ನು ಗಮನಿಸಿ 2022ನೇ ಸಾಲಿಂದು ಇವರಿಗೆ ನೀಡಲಾಗಿದೆ. ಇನ್ನು ವಾಹಿದಾ ರೆಹಮಾನ್ ಅವರಿಗೆ 2021ನೇ ಸಾಲಿನ ಒಂದು ಪ್ರಶಸ್ತಿ ದೊರೆತಿತ್ತು. ಇನ್ನು ಅಂತಾರಾಷ್ಟ್ರೀಯ ಮ್ಯಾನ್ ಬೂಕರ್ ಪ್ರಶಸ್ತಿ, ಇಂಟರ್ನ್ಯಾಷನಲ್ ಮ್ಯಾನ್ ಬೂಕರ್ ಅವಾರ್ಡ್ ಅಂತ ಕರಿತೀವಿ. ಮುಂಚೆ ಇದನ್ನು 2 ವರ್ಷಕ್ಕೊಮ್ಮೆ ಕೊಡ್ತಿದ್ರು, ಈಗ 2016ರಿಂದ ಪ್ರತಿ ವರ್ಷ ಕೊಡ್ತಿರುವಂಥದ್ದು ಇಂಟರ್ನ್ಯಾಷನಲ್ ಬೂಕರ್ ಪ್ರೈಸ್. ಹಿಂದೆ ಮ್ಯಾನ್ ಬೂಕರ್ ಇಂಟರ್ನ್ಯಾಷನಲ್ ಪ್ರಶಸ್ತಿ ಅಂತ ಕರೀತಿದ್ರು. ಯುನೈಟೆಡ್ ಕಿಂಗ್ಡಮ್ನಲ್ಲಿ ಆಯೋಜಿಸಲಾದಂಥ ಒಂದು ಅಂತಾರಾಷ್ಟ್ರೀಯ ಸಾಹಿತ್ಯ ಪ್ರಶಸ್ತಿ. ಮ್ಯಾನ್ ಬೂಕರ್ ಪ್ರಶಸ್ತಿಗೆ ಪೂರಕವಾಗಿ ಇದನ್ನು ಸ್ಥಾಪನೆ ಮಾಡಿರುವಂಥದ್ದು. ಜೂನ್ 2004ರಲ್ಲಿ ಸ್ಥಾಪನೆ ಮಾಡಿದರು. 2005ರಿಂದ ಇದನ್ನು ಪ್ರಶಸ್ತಿಯನ್ನು ಇಸ್ಮಾಯಿಲ್ ಕದ್ರೆ ಅನ್ನುವಂಥವ್ರಿಗೆ ಮೊಟ್ಟ ಮೊದಲ ಒಂದು ಪ್ರಶಸ್ತಿ ಸಿಕ್ಕಿತ್ತು. ಇಂಗ್ಲೀಷ್ನಲ್ಲಿ ಪ್ರಕಟವಾದಂಥ ಮತ್ತು ಸಾಮಾನ್ಯ ಇಂಗ್ಲೀಷ್ ಭಾಷಾಂತರದಲ್ಲಿ ಪ್ರಕಟವಾದಂಥ ಕೃತಿಗಳಿಗೆ ಒಬ್ಬರಿಗೆ ಇದನ್ನು ಪ್ರಶಸ್ತಿ ಕೊಡುವಂಥದ್ದು. ಅಂತಾರಾಷ್ಟ್ರೀಯ ಮ್ಯಾನ್ ಬೂಕರ್ 2016ರಿಂದ ವಾರ್ಷಿಕವಾಗಿ ಒಂದು ಕಾದಂಬರಿ ಅಥವಾ ಸಣ್ಣ ಕಥೆಗಳ ಸಂಗ್ರಹಕ್ಕೆ ಇದನ್ನು ನೀಡುವಂಥದ್ದು. ಅದು ಇಂಗ್ಲೀಷ್ಗೆ ಅನುವಾದ ಆಗಿರ್ಬೋದು ಅಥವಾ ಇಂಗ್ಲೀಷ್ನಲ್ಲೇ ರಚನೆ ಆಗಿರ್ಬೋದು, ಅಂಥವ್ರಿಗೆ ಈ ಒಂದು ಪ್ರಶಸ್ತಿ ಕೊಡುವಂಥದ್ದು. ಇನ್ನು ಮ್ಯಾನ್ ಬೂಕರ್ ಪ್ರಶಸ್ತಿ, ಅತ್ಯಂತ ಪ್ರಸಿದ್ಧವಾದಂಥ ಮ್ಯಾನ್ ಬೂಕರ್ ಪ್ರಶಸ್ತಿ 2023ನೇ ಸಾಲಿಂದು ಪೌಲ್ ಲ್ಯಾಂಚ್ ಅವರ ಪ್ರೊಫೆಟ್ ಸಾಂಗ್ ಅನ್ನುವಂಥ ಕೃತಿಗೆ ಸಿಕ್ಕಿರುವಂಥದ್ದು. 2022ರದ್ದು ಶೆಹನ್ ಕರುಣತಿಲಕ್ ಅವರ The Seven Moons of Maali Almeida ಈ ಕೃತಿಗೆ ಸಿಕ್ಕಿರುವಂಥದ್ದು. 2021ರದ್ದು ಡ್ಯಾಮೊನ್ ಗಲ್ಹರ್ಟ್ the promise ಕೃತಿಗೆ ಸಿಕ್ಕಿರುವಂಥದ್ದು. ಇದು ಇತ್ತೀಚೆಗೆ ಪ್ರೊಫೆಟ್ ಸಾಂಗ್ ಅನ್ನುವಂಥ ಒಂದು ಕೃತಿಯನ್ನು ಬರೆದಿರುವಂಥ ಪೌಲ್ ಲಿಯಾಂಚ್ ಅವರಿಗೆ ಒಂದು ಮ್ಯಾನ್ ಬುಕರ್ ಪ್ರಶಸ್ತಿ ಸಿಕ್ಕಿರುವಂಥ ಒಂದು ಚಿತ್ರ. ಇನ್ನು ಭಾರತೀಯರಿಗೆ ಮ್ಯಾನ್ ಬುಕರ್ ಪ್ರಶಸ್ತಿ ಸಿಕ್ಕಿರುವಂಥದ್ದು ಅದು 1971ರಲ್ಲಿ ಮೊಟ್ಟ ಮೊದಲ ಬಾರಿಗೆ ವಿ.ಎಸ್. ನೈಪಾಲ್ ಅವರ ಇನ್ ಎ ಫ್ರೀ ಸ್ಟೇಟ್. ಮೊಟ್ಟ ಮೊದಲ ಬಾರಿಗೆ ಕೇಳ್ಬೋದು, ಮ್ಯಾನ್ ಬುಕರ್ ಪ್ರಶಸ್ತಿ ಯಾರು ಸಿಕ್ಕಿತ್ತು ಅಂತಂತ. V.S. Naipaul, In a Free State. 1981ರಲ್ಲಿ ಸಲ್ಮಾನ್ ರಶ್ದಿ ಅವರ ಮಿಡ್ ನೈಟ್ ಚಿಲ್ಡ್ರನ್, ಇದು ಅತ್ಯಂತ ಪ್ರಮುಖ ಕೃತಿ. ಬೂಕರ್ ಆಫ್ the Booker ಮತ್ತು ಬೆಸ್ಟ್ ಆಫ್ the Booker ಎರಡೂ ಪ್ರಶಸ್ತಿಗಳು ಸಹಿತ ಸಲ್ಮಾನ್ ರಶ್ದಿ ಅವರ ಮಿಡ್ ನೈಟ್ ಚಿಲ್ಡ್ರನ್ ಅನ್ನುವಂಥ ಕೃತಿಗೆ ಸಿಕ್ಕಿರುವಂಥದ್ದು. ಇನ್ನು 1997 ಅರುಂಧತಿ ರಾಯ್ ಅವರದು The God of Small Things ಈ ಕೃತಿಗೆ. 2006ರಲ್ಲಿ ಕಿರಣ್ ದೇಸಾಯಿ ಅವರ The Inheritance of the Lost. 2008ರಲ್ಲಿ ಅರವಿಂದ್ ಅಡಿಗವರ the white tiger. ಇನ್ನು ಇತ್ತೀಚೆಗೆ 2022 ಗೀತಾಂಜಲಿ ಶ್ರೀ ಅವರ ಟಾಂಬ್ ಆಫ್ ಸ್ಯಾಂಡ್ ಈ ಕೃತಿಗೆ ಮ್ಯಾನ್ ಬುಕರ್ ಪ್ರಶಸ್ತಿ ಸಿಕ್ಕಿರುವಂಥ. ಇವಿಷ್ಟು ಭಾರತೀಯರಿಗೆ ಯಾರ್ಯಾರು ಸಿಕ್ಕಿದೆ ಅನ್ನುವಂಥ ಮಾಹಿತಿ. ಇನ್ನು ಅತ್ಯಂತ ಪ್ರಮುಖ ಪ್ರಶಸ್ತಿ ಜ್ಞಾನಪೀಠ ಪ್ರಶಸ್ತಿ. 2023ರ ಒಂದು ಪ್ರಶಸ್ತಿ ಉರ್ದು ಕವಿಯಾಗಿರುವಂಥ ಗುಲ್ಜಾರ್ ಹಾಗೂ ಸಂಸ್ಕೃತ ಕವಿಯಾಗಿರುವಂಥ ಜಗದ್ಗುರು ರಾಮಭದ್ರಾಚಾರ್ಯ ಅವರಿಗೆ ಒಂದು ಇಬ್ಬರಿಗೆ ಸಿಕ್ಕಿರುವಂಥದ್ದು ಜ್ಞಾನಪೀಠ ಪ್ರಶಸ್ತಿ. ಇದು ಅತ್ಯುನ್ನತವಾದಂಥ ಸಾಹಿತ್ಯ ಕ್ಷೇತ್ರದಲ್ಲೇ ದೊಡ್ಡ ಪ್ರಶಸ್ತಿ. 2022ರದು ಕೊಂಕಣಿ ಸಾಹಿತಿ ದಾಮೋದರ್ ಮೌಜೋ ಅವ್ರಿಗೆ. ಆಮೇಲೆ 2021ರಲ್ಲಿ ಅಸ್ಸಾಂ ಸಾಹಿತಿ ನೀಲಮಣಿ ಫೂಕನ್. ನೋಡಿ, ಒಂದು ಮೂರ್ನಾಲ್ಕು ಹಿಂದಿನ ವರ್ಷದಲ್ಲಿ ಏನು ಮೂರ್ನಾಲ್ಕು ಪ್ರಶಸ್ತಿ ಸಿಕ್ಕಿರ್ತಾವಲ್ಲ, ಅವನ್ನೆಲ್ಲ ನೆನಪಿಟ್ಕೋಬೇಕು ನೀವು. ಅಸ್ಸಾಂ ಸಾಹಿತಿ ನೀಲಮಣಿ ಫೂಕನ್ ಅವ್ರಿಗೆ ಈ ಒಂದು ಪ್ರಶಸ್ತಿ ಸಿಕ್ಕಿರುವಂಥದ್ದು. ನೋಡಿ, ಕನ್ನಡದಲ್ಲಿ ಎಂಟು ಜನರಿಗೆ ಒಂದು ಜ್ಞಾನಪೀಠ ಪ್ರಶಸ್ತಿ ಸಿಕ್ಕಿರುವಂಥದ್ದು. ಮೊಟ್ಟ ಮೊದಲ ಬಾರಿಗೆ ಕುವೆಂಪು ಅವರಿಗೆ ಒಂದು ಜ್ಞಾನಪೀಠ ಪ್ರಶಸ್ತಿ ಕನ್ನಡದಲ್ಲಿ ದೊರೆತಿರುವಂಥದ್ದು ಶ್ರೀ ರಾಮಾಯಣ ದರ್ಶನ. ಇನ್ನು Da Ra Bendre ಅವರಿಗೆ ಶಿವರಾಮ್ ಕಾರಂತ್, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್, ವಿಕ್ರ ಗೋಕಾಕ್, UR Ananthamurthy, Girish Karnad, Chandrashekhar Kambar. ಮುಂಚೆ ಪ್ರಮುಖವಾದಂಥ ಕೃತಿಗಳಿಗೆ ಕೊಡ್ತಿದ್ರು. ಅನಂತರ ಇತ್ತೀಚೆಗೆ ಅವರ ಒಟ್ಟಾರೆ ಒಂದು ಸಾಹಿತ್ಯ ಕೃಷಿಯನ್ನು ನೋಡಿಕೊಂಡು ಪ್ರಶಸ್ತಿಯನ್ನು ಕೊಡ್ತಿರುವಂಥದ್ದು. ಕುವೆಂಪು ಅವರಿಗೆ ರಾಮಾಯಣ ದರ್ಶನಂ, ಆಮೇಲೆ Da Ra Bendre ಅವ್ರದ್ದು ನಾಲ್ಕು ತಂತಿ, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವ್ರದ್ದು ಚಿಕ್ಕವೀರ್ ರಾಜೇಂದ್ರ, ಅನಂತರ ಗೋಕಾಕ್ ಅವರು ಹಿಡ್ಕೊಂಡು ಒಂದು ಒಟ್ಟಾರೆ ಸಾಹಿತ್ಯ ಕ್ಷೇತ್ರಕ್ಕೆ ಕೊಡುಗೆಯನ್ನು ನೀಡಿರುವಂಥವ್ರಿಗೆ ಕೊಡ್ತಿರುವಂಥದ್ದು. ಇನ್ನು ನೆಕ್ಸ್ಟ್ ಪ್ರಶಸ್ತಿ ಭಾರತ ರತ್ನ ಪ್ರಶಸ್ತಿ. ಇತ್ತೀಚೆಗೆ 2024ರಲ್ಲಿ 5 ಜನರಿಗೆ ಒಂದು ಕೊಟ್ಟರು. ಅದಕ್ಕಿಂತ ಮುಂಚೆ 2019ರಲ್ಲಿ ಮೂವರಿಗೆ ಕೊಟ್ಟಿದ್ದರು. ಹಸಿರು ಕ್ರಾಂತಿಯ ಪಿತಾಮಹ MS Swaminathan ಮತ್ತು ಪ್ರಧಾನಮಂತ್ರಿಯಾಗಿ ಹೋದಂಥ PV Narasimha Rao ಅವ್ರಿಗೆ, ಕರ್ಪೂರಿ ಠಾಕೂರ್, ಚರಣ್ ಸಿಂಗ್, ಲಾಲ್ ಕೃಷ್ಣ ಅಡ್ವಾಣಿ ಇವ್ರಿಗೆ 2024ರ ಒಂದು 24ರಲ್ಲಿ ಒಂದು ಪ್ರಶಸ್ತಿಯನ್ನು ಜ್ಞಾನಪೀಠ ಭಾರತ ರತ್ನ ಪ್ರಶಸ್ತಿಯನ್ನು ಕೊಟ್ಟಿರುವಂಥದ್ದು. ಇನ್ನು 2019ರಲ್ಲಿ ಭೂಪೇನ್ ಹಜಾರಿಕಾ, ಪ್ರಣಬ್ ಮುಖರ್ಜಿ ಭಾರತದ ರಾಷ್ಟ್ರಪತಿಗಳಾಗಿ ಒಂದು UPA government ಅವಧಿಯಲ್ಲಿ ಒಂದು ರಾಷ್ಟ್ರಪತಿಗಳಾಗಿ ಕಾರ್ಯನಿರ್ವಹಿಸಿರುವಂಥವ್ರು. ಆಮೇಲೆ ನಾನಾಜಿ ದೇಶ್ಮುಖ್ ಇವ್ರಿಗೆ ಒಂದು ಇತ್ತೀಚೆಗೆ ರೀಸೆಂಟಾಗಿ ಕೊಟ್ಟಿರುವಂಥ ಜ್ಞಾನಪೀಠ ಪ್ರಶಸ್ತಿ ಅಂತಕೊಂಡು ಕರಿತೀವಿ. ಲಾಲ್ ಕೃಷ್ಣ ಅಡ್ವಾಣಿ, PV Narasimha Rao, Charan Singh ಮತ್ತು ಕರ್ಪೂರಿ ಠಾಕೂರ್, MS Swaminath ಇವ್ರಿಗೆ 2024ರಲ್ಲಿ ಒಂದು ಭಾರತ ರತ್ನ ಅವಾರ್ಡನ್ನು ಕೊಟ್ಟಿರುವಂಥದ್ದು. ಇನ್ನು ಸಂಸದ ರತ್ನ ಪ್ರಶಸ್ತಿ, ಬೆಸ್ಟ್ ಪಾರ್ಲಿಮೆಂಟ್ರಿ ಅವಾರ್ಡ್ ಅಂತ ಕೊಡ್ತಾರೆ. ಇತ್ತೀಚೆಗೆ ಸುನ್ಕಲ್ ಮಜುಮ್ದಾರ್, ಸುಧೀರ್ ಗುಪ್ತಾ, ರಾಮ್ ಸಿಂಗ್ ಕುಲೆ, ಶ್ರೀಕಾಂತ್ ಏಕನಾಥ್ ಸಿಂಧೆ ಇವರಿಗೆ ಸಂಸದ ರತ್ನ. ಅಲ್ಲಿ ಏನೊಂದು ಪಾರ್ಲಿಮೆಂಟ್ ಅಸೆಂಬ್ಲಿ ನಡೆದಿರುತ್ತೆ ವರ್ಷದಲ್ಲಿ 3 ಬಾರಿ, ಅಲ್ಲಿ ಇವರ ಒಂದು ಪರ್ಫಾರ್ಮೆನ್ಸನ್ನು ನೋಡಿ ಸಂಸದ ರತ್ನ ಪ್ರಶಸ್ತಿಯನ್ನು ಕೊಟ್ಟಿರುವಂಥದ್ದು. ಇನ್ನು ಇಂಪಾರ್ಟೆಂಟ್ ಪ್ರಶಸ್ತಿ ಸರಸ್ವತಿ ಸಮ್ಮಾನ್. ಕನ್ನಡದಲ್ಲಿ ವೀರಪ್ಪ ಮೌಲ್ಯವರಿಗೆ ಮತ್ತು ಭೈರಪ್ಪ ಅವರಿಗೆ ಇಬ್ಬರಿಗೆ ಸರಸ್ವತಿ ಸಮ್ಮಾನ್ ದೊರೆತಿರುವಂಥದ್ದು. ಇತ್ತೀಚೆಗೆ 2023ರದು ಪ್ರಭಾವರ್ಮ ಅವರ ಕೃತಿ ರೌದ್ರ ಸಾತ್ವಿಕಂ ಮತ್ತು 2022ರದು ಶಿವಶಂಕರಿಯವರ ಸೂರ್ಯವಂಶಂ, ಈ ಒಂದು ಕೃತಿಗೆ ಒಂದು ಸರಸ್ವತಿ ಸಮ್ಮಾನ್ ಪ್ರಶಸ್ತಿ ಇತ್ತೀಚೆಗೆ ದೊರೆತಿರುವಂಥದ್ದು. ಇದನ್ನು ಕೆ.ಕೆ. ಬಿರ್ಲಾ ಫೌಂಡೇಶನ್ ಅವರು ಕೊಡ್ತಿರುವಂಥ ಒಂದು ಪ್ರಶಸ್ತಿ ಸರಸ್ವತಿ ಸಮ್ಮಾನ್ ಅನ್ನುವಂಥದ್ದು. ಇನ್ನು 2022ರ ಒಂದು ಗಣರಾಜ್ಯೋತ್ಸವ ಸ್ತಬ್ಧ ಚಿತ್ರ, ಗಣರಾಜ್ಯೋತ್ಸವ ಸ್ತಬ್ಧ ಚಿತ್ರದಲ್ಲಿ ಮೂರು ಪ್ರಶಸ್ತಿಗಳು ಯಾವ್ಯಾವ ಸ್ತಬ್ಧ ಚಿತ್ರಗಳಿಗೆ ದೊರೆತಿತ್ತು ಅನ್ನುವಂಥದ್ದು. ಫಸ್ಟು ಒಡಿಸ್ಸಾ ವುಮನ್ ಎಂಪವರ್ಮೆಂಟ್, ಎರಡನೇದು ಗುಜರಾತು ಬಾರ್ಡರ್ ಟೂರಿಸಮ್, ಮೂರನೇದು ತಮಿಳುನಾಡು ಕುಡುವಲೈ ಸಿಸ್ಟಮ್ ಬಗ್ಗೆ. ಈ ಬಾರಿ ಗಣರಾಜ್ಯೋತ್ಸವ ಸ್ತಬ್ಧ ಚಿತ್ರದಲ್ಲಿ ಕರ್ನಾಟಕದಿಂದ ಯಾವುದೇ ಒಂದು ಸ್ತಬ್ಧ ಚಿತ್ರ ಆಯ್ಕೆ ಆಗಿರಲಿಲ್ಲ. ಒಡಿಸ್ಸಾ, ಗುಜರಾತ್ ಮತ್ತು ತಮಿಳುನಾಡು ಮೊದಲ ಮೂರು ಸ್ಥಾನಗಳಲ್ಲಿ ಒಂದು ಪ್ರಶಸ್ತಿಗಳನ್ನು ಗಳಿಸಿರುವಂಥದ್ದು. ಇದು ಇಂಪಾರ್ಟೆಂಟ್. ಇನ್ನು ನೆಲ್ಸನ್ ಮಂಡೇಲಾ ಪ್ರಶಸ್ತಿ ಇತ್ತೀಚೆಗೆ ಒಂದು ನಮ್ಮ ನಿಮ್ಹ್ಯಾನ್ಸ್, ಬೆಂಗಳೂರಿನಲ್ಲಿರುವಂಥ ಒಂದು ನಿಮ್ಹ್ಯಾನ್ಸ್ಗೆ ದೊರೆತಿರುವಂಥದ್ದು. ಇನ್ನು ಮಿಸ್ ವರ್ಲ್ಡ್ 2024 ಕ್ರಿಸ್ಟಿನಾ ಪಿಜ್ಕೋವಾ ಅವರು ವಿನ್ನರ್ ಆಗಿರುವಂಥದ್ದು. ಮತ್ತು ನಮ್ಮ ಭಾರತದಿಂದ ಭಾಗವಹಿಸಿದಂಥವ್ರು ಯಾರು ಅಂತ ಹೇಳ್ಬೋದು, ಒಂದು ಮಂಗಳೂರಿನ ಶೈನಿ ಶೆಟ್ಟಿಯವರು ಮಿಸ್ ವರ್ಲ್ಡ್ ಕಂಟೆಸ್ಟ್ ಆಗಿದ್ದರು. ಇವಿಷ್ಟು ಪ್ರಮುಖವಾದಂಥ ಒಂದು ಪ್ರಶಸ್ತಿಗಳ ಬಗ್ಗೆ. ಇನ್ನೂ ಪ್ರಶಸ್ತಿಗಳನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಇದಿಷ್ಟು ಇವತ್ತಿನ ಒಂದು ಪ್ರಶಸ್ತಿಗಳ ಬಗ್ಗೆ ವಿಡಿಯೋ ಆಗಿತ್ತು. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಜಾಯ್ನ್ ಆಗಿಲ್ಲ, ಜಾಯ್ನ್ ಆಗಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ತಿಳಿಸ್ತಾ ಎಲ್ಲರಿಗೂ ಒಂದು ಧನ್ಯವಾದಗಳು. ಮತ್ತು ಈಗಾಗಲೇ ಒಂದು BCM online classes ಮತ್ತು ಟೆಸ್ಟ್ ಸೀರೀಸ್ ನಿಮಗೆ ಅವೈಲೇಬಲ್ ಇರುವಂಥದ್ದು. ಅದನ್ನು ಸಹಿತ ನೀವೇನು ಮಾಡ್ಬೋದು ಅಂತಂದರೆ ಒಂದು ತೆಗೆದುಕೊಳ್ಬೋದು. ಟೆಸ್ಟ್ ಸೀರೀಸು 1000 ರುಪೀಸ್ ಇರುತ್ತೆ ಮತ್ತು online classes, complete online classes, 57 recording ವಿಡಿಯೋಗಳು ಮತ್ತು 15 ಚಾಪ್ಟರ್ PDF notes 2000 ರುಪೀಸಲ್ಲಿ ಎಲ್ಲ ಕೊಡ್ತೀವಿ. ಕಾಂಟ್ಯಾಕ್ಟ್ ಮಾಡ್ಬೋದು.